ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯ ಪವಾಡ. ನಾನು ಮುಂಬೈನ ಜಲಜಾ ಶ್ರೀರಾಮ್. ನಾನು 1996ರಿಂದ ಶ್ರೀ ಅಮ್ಮ ಭಗವಾನರ ಭಕ್ತೆಯಾಗಿದ್ದೆ. ಅವರಿಂದ ಸಾಕಷ್ಟು ಆಶೀರ್ವಾದ ಮತ್ತು ರಕ್ಷಣೆಯನ್ನು ಹೊಂದಿದ್ದೇನೆ. ನನ್ನ ಪತಿಯವರು ಒಬ್ಬ ಉದ್ಯಮಿ. ಆದರೆ ಅವರು ನಿಧನರಾದ ನಂತರ ಸನ್ನಿವೇಶವನ್ನು ಹೇಗೆ ನಿಭಾಯಿಸಬೇಕೆಂಬುದರ ಬಗ್ಗೆ ಯಾವುದೇ ಸುಳಿವು ನನಗಿರಲಿಲ್ಲ. ಆರಂಭದಲ್ಲಿ ನಾನು ಎಲ್ಲ ಆಸ್ತಿಗಳನ್ನು ಮಾರುವುದೆಂದು ಮತ್ತು ಮುಂಬೈಯಿಂದ ಹೊರಗೆ ಹೋಗಿ ಮಹಾರಾಷ್ಟ್ರದ ಯಾವುದಾದರೂ ಒಳನಾಡಿನಲ್ಲಿ ಇರುವ ಆಲೋಚನೆ ಮಾಡಿದೆ. ಅಗತ್ಯದ ಈ ಸಮಯದಲ್ಲಿ Sri Paramjyothi Bhagavati ಭಗವಾನರು ಅಂತರಂಗದಿಂದ ನಾನು ನಿನ್ನೊಂದಿಗಿದ್ದೇನೆ, ಯಾಕೆ ಚಿಂತಿಸುವೆ ಎಂದು ಮಾರ್ಗದರ್ಶಿಸಿದರು. ಅವರು ನನ್ನ ಉದ್ಯಮವನ್ನು ವಹಿಸಿಕೊಂಡರು. ನನ್ನ ಉದ್ಯಮ ಮತ್ತು ಗ್ರಾಹಕರನ್ನು ನಿರ್ವಹಿಸುತ್ತಾ ನನ್ನನ್ನು ಒಬ್ಬ ಯಶಸ್ವಿ ಮಹಿಳಾ ಉದ್ಯಮಿಯಾಗಿ ಮಾಡಿದರು. ಈ ಉದ್ಯಮವನ್ನು Sri Paramjyothi Bhagavati ಭಗವಾನರು ನೋಡಿಕೊಳ್ಳುವುದರಿಂದ ಕಳೆದ 28 ವರ್ಷಗಳಿಂದ ಹೆಚ್ಚು ಭಯ ಮತ್ತು ಚಿಂತೆ ಇಲ್ಲದೆ ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತಿದೆ. Sri Paramjyothi Bhagavati ಭಗವಾನ್ ನಿಮಗೆ ಧನ್ಯವಾದಗಳು.